ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ವಿಶ್ವವಾಣಿ ಪತ್ರಿಕೆಯಲ್ಲಿ ಪ್ರಕಟಿತ ಲೇಖನ ಅತಿ ಬುದ್ಧಿವಂತಿಕೆ ತಂದ ಆಪತ್ತು. ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ಇತ್ತೀಚಿನ ಜನಾಂಗದಲ್ಲಿ ಬುದ್ಧಿವಂತರನ್ನು ಕಾಣುವುದಕ್ಕಿಂತ ಅತಿ ಹೆಚ್ಚು ಬುದ್ಧಿವಂತರನ್ನು ಕಾಣುತ್ತಿದ್ದೇವೆ ಎಂಬ ಹೆಮ್ಮೆ ಒಂದೆಡೆಯಾದರೆ, ಈ ಅತಿ ಬುದ್ಧಿವಂತಿಕೆಯೇ ಭವಿಷ್ಯದ ಜೀವನಕ್ಕೆ ಮುಳುವಾಗುತ್ತಿದೆ ಎಂಬ ಆತಂಕ ಮತ್ತೊಂದೆಡೆ ಸೃಷ್ಟಿಯಾಗುತ್ತಿದೆ. ಏನೂ ಅರಿಯದ ಮುಗ್ಧ ಮಕ್ಕಳಲ್ಲಿ ಮೊಬೈಲ್, ಲ್ಯಾಪ್ಟಾಪ್ ಎಂಬ ಮಾಯಾಂಗನಿಯನ್ನು ನೀಡಿ ಅದನ್ನು ಅವರು ನಮಗಿಂತಲೂ ಚೆನ್ನಾಗಿ ಬಳಸುವುದನ್ನು ಕಂಡು ಹೆಮ್ಮೆ ಪಡುತ್ತೇವೆ. ಆದರೆ ಮುಂದೊಂದು ದಿನ ಈ ಮೊಬೈಲ್ ಗೀಳು ಅವರ ಬದುಕಿಗೆ ಹೇಗೆ ಮಾರಕವಾಗುತ್ತದೆ ಎಂಬ ಅರಿವೇ ಇರುವುದಿಲ್ಲ. ಅಂತರ್ಜಾಲದಲ್ಲಿನ ಅನಿಯಮಿತ ಪ್ರಯಾಣವು ಅವರನ್ನು ಅರವಳಿಕೆ ನೀಡಿದ ರೋಗಿಯಂತೆ ಮಾಡಿ, ನಾನು ಏನು ಮಾಡುತ್ತಿದ್ದೇನೆ, ಏಕೆ ಮಾಡುತ್ತಿದ್ದೇನೆ ಎಂಬ ಲೋಕದ ಪರಿವೇ ಇಲ್ಲದೆ ಅಚಾತುರ್ಯವನ್ನುಂಟು ಮಾಡುವ ಆನ್ಲೈನ್ ಗೇಮ್ ಆಡಿ ಹಣ ಕಳೆದುಕೊಳ್ಳುವುದು, ಅಶ್ಲೀಲ ಸಂದೇಶ ಕಳುಹಿಸುವುದು, ಬೆದರಿಕೆಯ ಸಂದೇಶ ಕಳುಹಿಸುವುದು ಇಂದು ಎಗ್ಗಿಲ್ಲದೆ ನಡೆದಿದೆ. ಹೀಗೆಯೇ ಮೊನ್ನೆ ಪತ್ರಿಕೆಯನ್ನು ಕಣ್ಣಾಡಿಸುವ ಸಂದರ್ಭದಲ್ಲಿ ಭಾರತದ ಅತಿ ಶ್ರೀಮಂತ ವ್ಯಕ್ತಿಯೊಬ್ಬರಿಗೆ ನೀವು ಇಪ್ಪತ್ತು ಕೋಟಿ ರೂಪಾಯಿಗಳನ್ನು ಕೊಡದಿದ್ದರೆ ನಮ್ಮಲ್ಲಿನ ನಿಪುಣ ಶಾರ್ಟ್ ಶೂಟರ್ಗಳಿಂದ ನಿಮ್ಮನ್ನು ಕೊಲೆ ಮಾಡಿಸುವುದಾಗಿ ಬೆದರಿಕೆಯ ಇಮೇಲ್ ಸಂದೇಶ ಬರುತ್ತದೆ. ಈ ರೀತಿಯ ನಾಲ್ಕಾರು ಸಂದೇಶಗಳು ಬಂದಾಗ ಆತಂಕಗೊಂಡು ಪೊಲೀಸ್ ಠಾಣೆಗೆ ದೂರು ನೀಡುತ್ತಾರೆ. ಈ ದೂರಿನನ್ವಯ ಸೈಬರ್ ಪೊಲೀಸರು ಇಮೇಲ್ ಕಳುಹಿಸಿದವರನ್ನು ಪತ್ತೆ ಹಚ್ಚಲು ಎಷ್ಟೇ ಪ್ರಯತ್ನಿಸಿದರೂ ಸಾಧ್ಯವಾಗುವುದಿಲ್ಲ. ಮೇಲ್ ಕಳುಹಿಸಿದ ವ್ಯಕ್ತಿ ಯಾಹೂ, ಜಿಮೇಲ್, ರೆಡಿಫ್ ಎಂಬ ಸಾಮಾನ್ಯ ಮೇಲ್ ಸೇವೆ ಬಳಸಿದ್ದರೆ ಸುಲಭವಾಗಿ ಪತ್ತೆ ಹಚ್ಚಬಹುದಿತ್ತು. ಆದರೆ ಆತ ಬಳಸಿದ್ದು ಮೇಲ್ ಪೆನ್ಸ್ ಎಂಬ ಕಂಪನಿಯ ಸೇವೆಯಾಗಿತ್ತು. ಈ ಸೇವೆ ಹೇಗಿದೆ ಅಂದರೆ ಯಾರು ಸಂದೇಶ ಕಳುಹಿಸಿದ್ದಾರೆ ಎಂಬುದನ್ನು ಸುಲಭವಾಗಿ ಕಂಡುಹಿಡಿಯಲು ಸಾಧ್ಯವಾಗುವುದಿಲ್ಲ. ಇದರಲ್ಲಿನ ವಿಷಯವನ್ನು ಸಂದೇಶ ಕಳುಹಿಸಿದವರು ಮತ್ತು ಸ್ವೀಕರಿಸಿದವರು ಮಾತ್ರ ಓದಲು ಸಾಧ್ಯವಿರುತ್ತದೆ. ಇದನ್ನು ಸವಾಲಾಗಿ ತೆಗೆದುಕೊಂಡ ಸೈಬರ್ ಪೊಲೀಸರು, ಇದು ಬೆಲ್ಜಿಯಂ ದೇಶದ ಸೇವೆಯಾಗಿದ್ದು ಅಲ್ಲಿಂದ ಈ ಇಮೇಲ್ ಸಂದೇಶವನ್ನು ಯಾವ ಅಕೌಂಟ್ನಿಂದ ಕಳುಹಿಸಲಾಗಿದೆ ಎಂದು ತಿಳಿಸಲು ಕೋರುತ್ತಾರೆ. ಆದರೆ ಅಲ್ಲಿನ ಕಾನೂನಿನನ್ವಯ ತನಿಖೆಗೆ ನೆರವು ಸಿಗುವುದಿಲ್ಲ. ಕೊನೆಯಲ್ಲಿ ಈ ಪ್ರಕರಣದ ಗಂಭೀರತೆಯನ್ನು ಮನವರಿಕೆ ಮಾಡಿದಾಗ ಕಂಪ್ಯೂಟರ್ I P address ಮೂಲಕ ಪತ್ತೆ ಹಚ್ಚಲು ಸಹಕಾರ ದೊರೆಯುತ್ತದೆ. ಆಗ ಆಘಾತಕಾರಿ ವಿಷಯ ಗೊತ್ತಾಗುತ್ತದೆ. ಅದು ಒಬ್ಬ ಇಪ್ಪತ್ತೊಂದು ವರ್ಷದ ಯುವಕ ತಾನು ಕಂಪ್ಯೂಟರ್ ಬಳಕೆಯಲ್ಲಿ ಹೇಗೆ ಪರಿಣಿತಿ ಹೊಂದಿದ್ದೇನೆ ಎಂಬುದನ್ನು ತೋರಿಸುವುದಕ್ಕಾಗಿ ಈ ಕೃತ್ಯವನ್ನು ಎಸಗಿದ್ದೇನೆಯೇ ವಿನಃ ಯಾರನ್ನೂ ಬೆದರಿಸಿ ಕೊಲೆ ಮಾಡುವ ಉದ್ದೇಶ ಇರಲಿಲ್ಲ ಎಂದು ತಪ್ಪೊಪ್ಪಿಕೊಂಡು ಜೈಲಿನ ಕಂಬಿಗಳನ್ನು ಎಣಿಸುತ್ತಿದ್ದಾನೆ. ಈ ವಿಚಾರವನ್ನು ಓದಿದಾಗ ಹೌದಲ್ಲವೇ, ಇಂದಿನ ಮಕ್ಕಳು ಅದೆಷ್ಟು ಮುಂದುವರೆದಿದ್ದಾರೆ. ತಮ್ಮಲ್ಲಿರುವಂತಹ ಅಗಾಧ ಜ್ಞಾನವನ್ನು ಸಮಾಜದ ಒಳಿತಿಗಾಗಿ ಬಳಸದೆ ಈ ರೀತಿಯ ದುಷ್ಕೃತ್ಯಕ್ಕೆ ಬಳಸುತ್ತಿರುವುದು ಅಸಂಸ್ಕೃತಿಯ ಲಕ್ಷಣವಾಗಿದೆ. ಸುಶಿಕ್ಷಿತನಾಗಿ ತಾನೇ ಶ್ರೇಷ್ಠನೆಂದು ತೋರಿಕೆಯ ಭರದಲ್ಲಿ ಭವಿಷ್ಯವು ಮಂಕಾಗುವುದೆಂಬ ಪ್ರಜ್ಞೆಯೂ ಇಲ್ಲದ ಅಶಿಕ್ಷಿತನಾಗಿದ್ದಾನೆ. ವಿದ್ಯೆ ಬಂದಿತು ವಿನಯ ಹೋಯಿತು, ಬುದ್ಧಿ ಬಂದಿತು ಶ್ರದ್ಧೆ ಹೋಯಿತು ಎಂಬ ಕಾವ್ಯಾನಂದರ ಮಾತು ಬಹುಶಃ ಇಂದಿನ ಆಧುನಿಕತೆಯ ಇಂತಹ ಪ್ರಕರಣಗಳ ಬೆಳಕು ಚೆಲ್ಲುತ್ತದೆ. ವಿಜ್ಞಾನದ ಆವಿಷ್ಕಾರವು ಮಾನವನ ಪ್ರಭುತ್ವತೆಯ ಪರಾಕಾಷ್ಠೆಯಾಗಬೇಕೇ ವಿನಃ ವಿನಾಶಕ್ಕೆ ದಾರಿ ಮಾಡಿಕೊಡಬಾರದಲ್ಲವೇ? ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ನಮಸ್ಕಾರಗಳು.